ನಮಸ್ಕಾರ ವೀಕ್ಷಕರೇ, A one Kannada news Haveri, ನಾನು ಬೀರೇಶ್ ಪೂಜಾ. ರಾಣೆಬೆನ್ನೂರು ನಗರದ ನಗರಸಭೆ ವ್ಯಾಪ್ತಿ ಬರ್ತಕ್ಕಂಥ ವಾರ್ಡ್ ನಂಬರ್ ಇಪ್ಪತ್ತೆರಡರಲ್ಲಿ ಈಗಾಗಲೇ ನಗರಸಭೆ ವತಿಯಿಂದ ಚುನಾವಣೆ ಘೋಷಣೆಯಾಗಿದ್ದು, ಬಿ ಜೆ ಪಿ ಅಭ್ಯರ್ಥಿ ಗೆಲುವಿಗಾಗಿ ಈಗಾಗಲೇ ಕಾರ್ಯಕರ್ತರು ಮತ್ತು ಮುಖಂಡರು ಹಗಲಿರುಳು ಅನ್ನದೇ ಸಾಕಷ್ಟು ಒಂದು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ನಮ್ಮ ಅಭ್ಯರ್ಥಿನೇ ಗೆಲುವು ಸಾಧಿಸೋದು, ಯಾವುದೇ ಭಾಗ್ಯ ಆಧಾರಿತ ಸರ್ಕಾರಗಳು ಬರಲು ಸಾಧ್ಯವಿಲ್ಲ ಎಂದು ಮಾಧ್ಯಮದೊಂದಿಗೆ ಮಾತನಾಡಿದ ಕಾರ್ಯಕರ್ತರು ಮತ್ತು ಮಲ್ಲಣ್ಣ ಅಂಗಡಿ ಇನ್ನಿತರ ಸದಸ್ಯರುಗಳು ಮಾತಾಡಿದ್ದಾರೆ. ಬನ್ನಿ ವೀಕ್ಷಕರೇ ಕೇಳೋಣ.
ಏನೇ ಹಿಂದಿರ್ತಕ್ಕಂಥ ನಗರಸಭಾ ಸದಸ್ಯರು ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ರೋಡ್ ಕೆಲಸ ಆಗಿರ್ಬೋದು, ಗಟ್ರ ಕೆಲಸ ಆಗಿರ್ಬೋದು, ಲೈಟಿನ ಕೆಲಸ ಆಗಿರ್ಬೋದು, ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ಏನು ತಾವೆಲ್ಲ ಆ ಕಡೆ ಕಲಾಲ್ ರಮಣಿ ಆ ಕಡೆ ಎಲ್ಲ ನಾವು ನೋಡಿದ್ವಿ, ಹಿಂದೆ ಅವ್ರಿಗೆ ಗಟ್ರ ಇದ್ದಿಲ್ಲ, ಲೈಟ್ ಇದ್ದಿಲ್ಲ ಅಂತ ಅಂತಾರೆ. ಅವರೇ ಇವತ್ತು ಹೇಳ್ತಾ ಇದಾರೆ, ಬಿ ಜೆ ಪಿ ಸರ್ಕಾರ ಬಂದ ಮ್ಯಾಕೆ ಇದು ಒಳ್ಳೆ ಸಿ ಸಿ ರೋಡ್ ಆಗಿದೆ, ಲೈಟ್ ಆಗಿದೆ, ಗಟ್ರ ಆಗಿದೆ ಅಂತದ್ದು. ಸುಮಾರು ಎಲ್ಲ ವಾರ್ಡ್ಗಳ ಓಣಿಯಲ್ಲಿ ಹೋದಾಗ ಕೂಡ ಒಳ್ಳೆಯ ಸ್ಪಂದನೆ ಐತಿ. ಮತ್ತು ವಿಶೇಷವಾಗಿ ತ್ರಿವೇಣಿ ನಾರಾಯಣ ಪವಾರ್ ಅವರು ಅವರು ಕೂಡ ವಿದ್ಯಾವಂತರು, ಏನು ಕಷ್ಟ ನಷ್ಟಗಳಿಗೆ ಬಡವರಿಗೆ ಸ್ಪಂದನೆ ಮಾಡುವಂಥ ವ್ಯಕ್ತಿಯಾಗಿದ್ದಾರೆ. ಅವರು ಕೂಡ ಒಳ್ಳೆಯ ಕೆಲಸ ಮಾಡ್ತಾರೆ. ಬರುವ ದಿನಮಾನಗಳಲ್ಲಿ ಕೂಡ ಈ ಒಂದು ವಾರ್ಡ್ನರೇ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷ ವಿಜಯ ಪತಾಕಿ ಹಾರಿಸ್ತಾರೆ, ಮತ್ತೊಮ್ಮೆ ಚುಕ್ಕಾಣಿ ಹಿಡಿತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.
ಸರ್, ಭಾಗ್ಯಗಳ ಇದೆ ನಗರಸಭೆ ವಾರ್ಡಿಗೆ ಇದು ಏನಾರ ಎಫೆಕ್ಟ್ ಆಗ್ಬೋದಾ ನಿಮಗೆ ಚುನಾವಣೆಗೆ?
ಸುಮಾರು ಒಂದು ವಾರ ಹತ್ತು ದಿವಸದಿಂದ ನಾವು ನೋಡ್ತಾ ಇದ್ದೇವೆ. ಅವರು ಮತದಾರರ ಪ್ರಭು ಒಂದೇ ಮಾತು ಹೇಳ್ತಾರ, ನಮ್ಮ ಭಾಗ್ಯ ಬೇಡ, ನಮಗೆ ಕಲ್ಪ ಅವಕಾಶಗಳು ಬೇಕು. ಏನಂತಂದರೆ ನಮ್ಮ ಓಣಿ ಸ್ವಚ್ಛತೆ ಆಗಬೇಕು, ನೀರು ಸರಿಯಾಗಿ ಬರ್ತಾ ಇರಬೇಕು, ಲೈಟ್ ಚೆನ್ನಾಗಿ ಬೆಳಕಾಗಬೇಕು, ರೋಡು ಕೂಡ ಸ್ವಚ್ಛವಾಗಿರಬೇಕು ಅಂತ ಹೇಳ್ತಾರೆ. ಆದರೆ ತಾವೆಲ್ಲ ಇವ್ರು ನೋಡ್ತಾ ಇದ್ದೀರಿ, ಉತ್ತಮವಾಗಿ ಹಿಂದಿನ ಸದಸ್ಯರು ಕೆಲಸ ಮಾಡಿದ್ದಾರೆ. ಹೀಗಾಗಿ ಯಾವುದೇ ಭಾಗ್ಯಗಳು ನಮ್ಮ ಇದ್ರ ಮೇಲೆ ಪರಿಣಾಮ ಆಗೋದಿಲ್ಲ. ಶತಸಿದ್ಧ ನಾವು ಭಾರತೀಯ ಜನತಾ ಪಕ್ಷ ಇಲ್ಲಿ ಗೆಲ್ತೈತಿ.
ನಮಸ್ಕಾರ. ರಾಣೆಬೆನ್ನೂರಿನ ಸುತ್ತಮುತ್ತ ಹಳ್ಳಿಯ ಜನತೆಗೂ ಹಾಗೂ ಈ ತಾಲೂಕಿನ ಜನರಿಗೂ ಭಾರತೀಯ ಅನೇಕ ವಂದನೆಗಳು. ತಿಳಿಸೋದೇನೆಂದರೆ, ವಸಂತಕಲಾ ನಾಟ್ಯ ಸಂಘ ದಾವಣಗೆರೆ, ಬಸಪ್ಪ ಗುಡ್ಡದ ಸ್ಮಾರಕ ಭವನ ಟೌನ್ ಹಾಲ್ನಲ್ಲಿ ಒಂದೇ ಒಂದು ದಿನ ಖಾನಾವಳಿ ಚನ್ನಿ ಅನ್ನೋ ಸುಂದರ ಹಾಸ್ಯ ನಾಟಕ ಇದೆ. ದಯವಿಟ್ಟು ತಾವೆಲ್ಲರೂ ಬಂದು ಆಗಮಿಸಿ ನಮ್ಮಂತಹ ಕಲಾವಿದರಿಗೆ ಹರಸಿ ಹಾರೈಸಬೇಕಾಗಿ ನಿಮ್ಮಲ್ಲಿ ನಾನು ತುಂಬ ಕೇಳ್ಕೊಳ್ತೀನಿ. ಇದು ನನ್ನ ತಂಗಿಯ ಮದುವೆಯ ಸಹಾಯಾರ್ಥವಾಗಿ ಕೇವಲ ಒಂದೇ ಒಂದು ಪ್ರದರ್ಶನ. ಅದು ಸಾಯಂಕಾಲ ಆರು ಮೂವತ್ತಕ್ಕಿದೆ. ಎಲ್ಲರೂ ಬರಬೇಕು. ಊರಿನ ಸುತ್ತಮುತ್ತಲ ನಾಗರಿಕರು, ಹಿರಿಯರು ಪ್ರತಿಯೊಬ್ಬರು ಬಂದು ನಮ್ಮ ಈ ಕಾರ್ಯಕ್ರಮವನ್ನು ನೋಡಿ ಹರಸಿ ಹಾರೈಸಿ ಆಶೀರ್ವದಿಸಿ ಸಹಾಯ ಮಾಡಬೇಕು ಅಂತ ಕೈ ಮುಗಿದು ಬೇಡ್ಕೊಂಡು, ರಾಣೆಬೆನ್ನೂರಿನಲ್ಲಿರೋ ಈ ನಾಟಕಕ್ಕೆ ಬಂದು ದಯವಿಟ್ಟು ಎಲ್ಲರೂ ಹರಸಿ ಹಾರೈಸಿ ಆಶೀರ್ವದಿಸಬೇಕು. ತುಂಬ ಹಾಸ್ಯಮಯವಾದ ನಾಟಕ ಇದೆ, ಬಂದು ಪ್ರೋತ್ಸಾಹ ಕೊಡಬೇಕು.
ಈ ಇಪ್ಪತ್ತೆಂಟನೇ ವಾರ್ಡ್ನಲ್ಲಿ ನಮ್ಮ ಸೋದರ ಆಗ್ತಕ್ಕಂಥ ಶ್ರೀ ಉಷಾ ಚಿನ್ನಿಕಟ್ಟಿಯವರ ಅಕಾಲಿಕ ಮರಣದ ನಂತರ ಇವತ್ತು ನಾವು ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಕೊಳ್ಳುವ ಮೂಲಕವಾಗಿ ಇವತ್ತು ನಾವು ಆ ಎಮ್ಮನ್ನ ಗೆಲುವಾಗಿ ಸತತ ಪ್ರಯತ್ನ ಮಾಡ್ತಿದ್ದೇವೆ. ಅವರ ಹಿನ್ನೆ ಕೌಟುಂಬಿಕ ಹಿನ್ನೆಲೆ ವಿಚಾರದಲ್ಲಿ ಹಿಂದೆ ಮಾಧು ಸಾಬ್ ಪವಾರವರು ಒಳ್ಳೆಯ ಒಂದು ಜನತಾದಳ ಮತ್ತು ಜನತಾ ಪಕ್ಷದ ಸಂದರ್ಭದಲ್ಲಿ ಅವರು ಒಳ್ಳೆಯ ಕೆಲಸ ಮಾಡಿದರು. ಅವರ ಸೊಸೆ ಇವತ್ತು ಸ್ಪರ್ಧೆಗಿಳಿದಿದ್ದಾರೆ. ಮತದಾರರು ಮೊದಲಿಗೆ ಪ್ರಥಮವಾಗಿ ಆ ವಾರ್ಡಿನ ಅಭ್ಯರ್ಥಿ ಯಾರು ಮತ್ತು ಯಾವ ಪಕ್ಷ ನಿಂತಾರ, ಅವರ ಕೆಲಸಗಳನ್ನು ನೋಡ್ತಿದ್ದಾರೆ. ಹಿಂದಿರ್ತಕ್ಕಂಥ ಉಷಾ ಚಿನ್ನಿಕಟ್ಟಿಯವರು ಸನ್ಮಾನ್ಯ ಶ್ರೀ ಅರುಣ್ ಪೂಜಾರವರ ಅನುದಾನ ಮತ್ತು ನಗರಸಭೆ ಅನುದಾನದಲ್ಲಿ ಸುಮಾರು ಎರಡು ಕೋಟಿ ಎಂಬತ್ತು ಲಕ್ಷದವರೆಗೆ ಈ ಒಂದು ಈ ಇಲ್ಲಿ ಬರ್ತಕ್ಕಂಥ ಎಲ್ಲ ರಸ್ತೆಗಳು ಮತ್ತು ಸಿಸಿ ಕಾಂಕ್ರೀಟ್ ರೋಡ್ಗಳು ಮತ್ತು ಇಲ್ಲಿ ಸಿಲ್ವರ್ ಜುಬ್ಲಿ ಪಾರ್ಕಿಗೆ ಅನೇಕ ಹಣವನ್ನು ಕೊಡುವ ಮೂಲಕವಾಗಿ ಅಭಿವೃದ್ಧಿಪಡಿಸೋದ್ರ ಜೊತೆಯಲ್ಲಿ ಅಲ್ಲೊಂದು ದೊಡ್ಡ ಒಂದು ತೆಗ್ಗಿತ್ತು. ಇಂದ ಈ ಗುರಿಕಾರ ಮನೆಯಿಂದ ಇರ್ತಕ್ಕಂಥ ತೆಗ್ಗು ಅದು ಮುಚ್ಚುವ ಮುಚ್ಚುವ ಮೂಲಕವಾಗಿ ಮತ್ತು ಇಲ್ಲಿ ಕೆಲವೊಂದು ಸ್ಟ್ರೀಟ್ ಲೈಟು ಮತ್ತು ಡ್ರೈನೇಜು ಎಲ್ಲ ಕೆಲಸಗಳನ್ನು ಮಾಡೋ ವಿಚಾರದಲ್ಲಿ ಮತದಾರರು ನಾವು ಬೆಳಿಗ್ಗೆ ಏನು ಮತಗಳು ಕೇಳೋಕೆ ಸಂದರ್ಭದಲ್ಲಿ ಅವ್ರು ಹೇಳಿದರು, ಕೆಲಸ ಚೆನ್ನಾಗ್ಯಾವು, ನಿಮಗೆ ನಾವು ಓಟ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ಜೊತೆಗೆ ಕಾಂಗ್ರೆಸ್ಸಿನ ಗ್ಯಾರಂಟಿ ಇಲ್ಲಿ ಅನ್ವಯ ಆಗೋದಿಲ್ಲ. ಈಗಾಗಲೇ ಬ್ರಹ್ಮೇಶ್ವರ ಬಂದಂಥ ಭಾಳಷ್ಟು ಮತದಾರರು ಇವತ್ತು ಹೇಳ್ತಾ ಇದ್ದಾರೆ, ಏನಂತ ನಾವು ತಪ್ಪು ಮಾಡಿದ್ದೇವೆ ಕಾಂಗ್ರೆಸ್ಗೆ ಹಾಕಿ, ಆ ತಪ್ಪನ್ನು ತಿದ್ಕೋಬೇಕಾದ್ರೆ ಮತ್ತೆ ಈ ಇಪ್ಪತ್ತೆರಡನೇ ವಾರ್ಡಿನ ನಾನು ಅಭ್ಯರ್ಥಿ ಆದಂಥ ತ್ರಿವೇಣಿಯವ್ರನ್ನ ನಾವು ಆರಿಸಿ ತರ್ತೇವೆ ಅಂತೇಳಿ ಈಗಾಗಲೇ ನಮಗೆ ಭರವಸೆ ಮೂಡಿಸ್ಯಾರ. ಅವರ ಜೊತೆಗೆ ನಾವು ಕೆಲಸ ಮಾಡಿ ಇನ್ನು ಉಳಿದ ಒಂದು ಅವಧಿಯಲ್ಲಿ ನಾವು ಹೆಚ್ಚಿನ ಕೆಲಸ ಮಾಡಿ ಈ ಏನು ಮತದಾರರು ನಮಗೆ ನಮಗೆ ಗೆಲ್ಲಿಸಿಕೊಟ್ರೆ ಇನ್ನೂ ಹೆಚ್ಚು ಕೆಲಸ ಮಾಡಿ ಮುಂದಿನ ಚುನಾವಣೆ ಎಂ ಪಿ ಚುನಾವಣೆಗೆ ನಾವು ಇನ್ನೂ ಅಷ್ಟು ಕೆಲಸ ಮಾಡೋಕ್ಕೆ ನಾವು ಪ್ರೇರಣೆ ಆಗ್ತಾವೆ ಅಂತೇಳಿ ಈ ಮೂಲಕ ಹೇಳ್ತದೆ.
ಈ ಉಪಚುನಾವಣೆಯಲ್ಲಿ ಮತದಾರ ಬಾಂಧವರು ನಮ್ಮ ಮೇಲೆ ವಿಶ್ವಾಸ ಇಟ್ಟಾರ.
ಅಲ್ಲಿ ತನಕ ಇದ್ರ ಒಂದು ಪಾರ್ಕ್ ಐತಲ್ಲ ಮೂಲ್ಯಾಗ.
ಆ ವಿಶ್ವಾಸಕ್ಕೆ ನಾವು ಯಾವತ್ತಲೂ ಚಿರ ಋಣಿಯಾಗಿದ್ದೇವೆ. ಈ ಮತದಾರ ಬಾಂಧವರ ಒಂದು ವಿಶ್ವಾಸದಲ್ಲಿ ನಾವು ಬಿ ಜೆ ಪಿ ಗೆಲುವು ನಿಶ್ಚಿತ ಅಂತ ಈ ಸಂದರ್ಭದಲ್ಲಿ ನಾ ಹೇಳ್ಪಡಿಸ್ತೇನೆ. ಎಲ್ಲ ನಮ್ಮ ಬಿ ಜೆ ಪಿಯ ಪಕ್ಷದ ಹಿರಿಯ ಮುಖಂಡರು ಹಾಗೂ ಕಾರ್ಯಕರ್ತರು ಹಗಲಿರುಳು ಆ ಒಂದು ಮತದಾರ ಬಾಂಧವರ ವಿಶ್ವಾಸವನ್ನು ಗಳಿಸ್ಯಾರ. ಇದೇ ರೀತಿ ಮುಂದಿನ ದಿನಮಾನಗಳಲ್ಲಿ ಆ ಒಂದು ವಿಶ್ವಾಸವನ್ನು ನಮ್ಮ ಪಕ್ಷ, ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ಉಳಿಸ್ಕೊಂಡು ಈ ಓಣಿಯ ಒಂದು ಹೆಚ್ಚಿನ ಅಭಿವೃದ್ಧಿ ಕಡೆ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತೇವೆ ಅಂತ ಎಲ್ಲರೂ ಸಹಕಾರ ಮಾಡಿದ್ದಾರೆ. ಈ ಒಂದು ಉಪಚುನಾವಣೆಯಲ್ಲಿ ಬಿ ಜೆ ಪಿ ಗೆಲ್ಲೋದು ಶತಸಿದ್ಧ ಅಂತ ನಾ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A one Kannada news ಸದಾ.